ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನ ನೋಡ್ತಾ ಇದ್ವಿ ನಾವು. ಹತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂತಹ ಪ್ರಮುಖ ಪಾಠಗಳ ಕೀ ಪಾಯಿಂಟ್ಸ್ಗಳನ್ನ ನೋಡ್ತಾ ಇದ್ವಿ. ಈಗಾಗಲೇ ಮೂರು ಪಾಠಗಳ ಕೀ ಪಾಯಿಂಟ್ಸ್ಗಳನ್ನ ನಿನ್ನೆ ಪ್ರಮುಖ ಎರಡು ವಿಡಿಯೋಗಳಲ್ಲಿ ನಾನು ಮಾಡಿ ಹಾಕಿದ್ದೆ. ಸೊ ಇವತ್ತು ಇದು ಥರ್ಡ್ ವಿಡಿಯೋ ಅಂತಂದೇ ಹೇಳ್ಬೋದು. ಹತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಕೀ ಪಾಯಿಂಟ್ಸ್ಗಳಾಗಿವೆ. ಸೊ ಇವೆಲ್ಲ ಏನಂತಂದರೆ ಎಚ್ ಎಸ್ ಟಿ ಆರ್ ಆಗಿರ್ಬೋದು, G P S T R ಆಗಿರ್ಬೋದು, T E T, V A, P D O, S D A, F D A ಮತ್ತು P C, P S I ಎಲ್ಲ ಎಕ್ಸಾಮ್ಗಳಿಗೂ ಕೂಡ ತುಂಬ ಒಂದು ಯೂಸ್ಫುಲ್ ಅಂತಂದೇ ಹೇಳ್ಬೋದು. ಹತ್ತನೇ ತರಗತಿ ಆಧಾರಿತವಾದಂತಹ ಒಂದಿಷ್ಟು ಪ್ರಶ್ನೋತ್ತರಗಳ ಮೇಲೆ ಹೆಚ್ಚಿನ ಒಂದು ಪ್ರಕ ಏನು ಫೋಕಸ್ ಆಗುತ್ತೆ ಅಂತಂದೇ ಹೇಳ್ಬೋದು ಎಲ್ಲಿ ಟಿ ಇ ಟಿ ಪರೀಕ್ಷೆಯಲ್ಲಿ. ಸೊ ಆ ಒಂದು ಕಾರಣಕ್ಕಾಗಿ ಈ ಕೀ ಪಾಯಿಂಟ್ಸ್ಗಳು ನಿಮ್ಮ ಒಂದು ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ ಇವುಗಳನ್ನು ವೀಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ಕೊಂಡು ನೋಟ್ಸ್ ಮಾಡ್ತಾ ಹೋಗ್ತಾ ಇದ್ದೀರ ಅಂತ ಭಾವಿಸ್ಕೊತೇನೆ ನಾನು. ಯಾಕಂದರೆ ನಿನ್ನೆ ಎರಡು ವೀಡಿಯೋದಲ್ಲಿ ಪ್ರಮುಖ ಮೂರು ಪಾಠಗಳು ಕಂಪ್ಲೀಟ್ ಆಗಿದೆ. ಇವತ್ತು ನಾನು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರತಿರೋಧಗಳು ನಾಲ್ಕನೇ ಪಾಠದ ಪ್ರಮುಖ ಕೀ ಪಾಯಿಂಟ್ಸ್ಗಳನ್ನ ಇಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೀವೇನು ಮಾಡಬೇಕಂದ್ರೆ ಇವುಗಳಿಂದ ನೋಟ್ ಮಾಡಿ ಇಟ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ಮೊದಲ ಪ್ರಶ್ನೆಯನ್ನು ನೋಡಿ. ಭಾರತದ ಚರಿತ್ರೆಯಲ್ಲಿ ರಾಜಕೀಯ ಸಮಸ್ಯೆಗಳ ಶತಮಾನ ಅಂತಂದು ಕರೆಯಲಾಗುವ ಕಾಲ ಅಂತಂದಿದೆ. ಹನ್ನೆರಡನೇ ಶತಮಾನ, ಹದಿನೆಂಟನೇ ಶತಮಾನ, ಹತ್ತೊಂಬತ್ತನೇ ಶತಮಾನ, ಇಪ್ಪತ್ತನೇ ಶತಮಾನ ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ಇದು ಹದಿನೆಂಟನೇ ಶತಮಾನ ಇದ್ದರೆ ಸರಿಯಾದಂಥ ಉತ್ತರ ಆಗುತ್ತೆ. ಇಲ್ಲಿ ಔರಂಗಜೇಬನ ಮರಣ, ಚಿಕ್ಕ ದೇವರಾಜ ಒಡೆಯನ ಮರಣ, ಓಕೆ, ಮತ್ತು ಮರಾಠರಲ್ಲಿ ಒಂದಿಷ್ಟು ಏನಂತಂದ್ರೆ ಸಿಂಹಾಸನಕ್ಕಾಗಿ ಕಚ್ಚಾಟಗಳು ಉಂಟಾಗ್ತವು ಅಂತಂದು ಹೇಳ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಈ ಮರಾಠ ಆಗಿರ್ಬೋದು, ಮೊಘಲ್ ಆಗಿರಬಹುದು, ಮೈಸೂರು ಒಡೆಯರಾಗಿರ್ಬೋದು, ಇವರೆಲ್ಲರ ಒಂದು ಅಲ್ಲಿ ಆಗ್ತಕ್ಕಂಥ ಸಂಸ್ಥಾನದಲ್ಲಿ ಆಗ್ತಕ್ಕಂತಹ ಒಳ ಜಗಳಗಳ ಒಂದು ಲಾಭವನ್ನು ಬ್ರಿಟಿಷರು ತೆಗೆದುಕೊಳ್ತಾರ ಅಂತಂದು ಹೇಳ್ಬೋದು. ಅವರಿಗೆ ತಮ್ಮ ಒಂದು ಭದ್ರ ಬುನಾದಿಯನ್ನು ಭಾರತದಲ್ಲಿ ಹಾಕಲಿಕ್ಕೆ ಈ ಒಂದು ಕಾಲ ತುಂಬ ಒಂದು ಹೆಲ್ಪ್ಫುಲ್ ಆಯಿತು ಅಂತಂದೇ ಹೇಳಬಹುದು. ಸೊ ಹಾಗಾಗಿ ಭಾರತದ ಚರಿತ್ರೆಯಲ್ಲಿ ರಾಜಕೀಯ ಸಮಸ್ಯೆಗಳ ಕಾಲ ಅಂತಂದರೆ ಹದಿನೆಂಟನೇ ಶತಮಾನ ಅಂತಂದೇ ಕರೀತಾರೆ. ಓಕೆ, ಮುಂದಿನ ಪ್ರಶ್ನೆ, ಹದಿನೆಂಟನೇ ಶತಮಾನದಲ್ಲಿ ಮೈಸೂರಿನ ಬೆಳವಣಿಗೆಯ ಮೇಲೆ ದುಷ್ಪರಿಣಾಮ ಬೀರಿದ ಘಟನೆ ಎಂದರೆ ಅಂತಂದಿದೆ. ಹೈದರಾಲಿ ಮತ್ತು ಟಿಪ್ಪುವಿನ ಏಳಿಗೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡಿದ್ದು, ಚಿಕ್ಕದೇವರಾಜ ಒಡೆಯರ ಮರಣ, ಆಂಗ್ಲೋ ಮರಾಠ ಯುದ್ಧಗಳು ಅಂತಂದಿದೆ. ನಾನು ಈಗ ಜಸ್ಟ್ ಅಷ್ಟೇ ಹೇಳಿದೆ, ಏನಂದರೆ ಚಿಕ್ಕ ದೇವರಾಜ ಒಡೆಯರ ಮರಣದಿಂದಾಗಿ ಏನಾಗುತ್ತೆ, ಈ ಹದಿನೆಂಟನೇ ಶತಮಾನದಲ್ಲಿ ಮೈಸೂರಿನ ಬೆಳವಣಿಗೆಯ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಜೊತೆಗೆ ಇಲ್ಲಿ ರಾಜಕೀಯ ಸಮಸ್ಯೆಗಳ ಕಾಲ ಉಂಟಾಗುತ್ತೆ ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ ಅಂತಂದಿದೆ. ಹದಿನೇಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತು, ಹದಿನೇಳುನೂರ ಎಂಬತ್ತರಿಂದ ಎಂಬತ್ತೆರಡು, ಹದಿನೇಳುನೂರ ತೊಂಬತ್ತರಿಂದ ತೊಂಬತ್ತೆರಡು, ಹದಿನೇಳುನೂರ ಅರವತ್ತೈದರಿಂದ ಹದಿನೇಳುನೂರ ಅರವತ್ತೊಂಬತ್ತು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು, ಹದಿನೇಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತಂದಿದೆ. ಮಂಗಳೂರು, ಮುಂಬೈ, ಶ್ರೀರಂಗಪಟ್ಟಣ, ಮದ್ರಾಸ್ ಅಂತಂದಿದೆ. ಸರಿಯಾದ ಉತ್ತರ ಮದ್ರಾಸ್. ನೋಡಿ, ಈ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದಗಳನ್ನು ಪದೇ ಪದೇ ಎಕ್ಸಾಮ್ನಲ್ಲಿ ಕೇಳ್ತಾ ಇರ್ತಾನೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದಕ್ಕೆ ಯಾವುದಾಗಿತ್ತು ಅಂತಂದು ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಟಿ ಇ ಟಿಯಲ್ಲಿ ಕೇಳಿದ್ರು. ಮಂಗಳೂರು ಒಪ್ಪಂದ ರೈಟ್ ಆನ್ಸರ್ ಕೂಡ ಆಗಿತ್ತು. ಸೊ ಅದೇ ರೀತಿಯಾಗಿ ಮೊದಲನೇದಾಗಿ ಗಮನಿಸಿದಾಗ ಯಾವ್ದು ಬರುತ್ತಾ, ಮದ್ರಾಸ್ ಬರುತ್ತೆ ಅಂತಂದು ಹೇಳ್ಬೋದು. ಯಾವುದಾದ್ರೂ ಕೂಡ ಕೇಳಬಹುದು, ನೆನ್ಪಿಟ್ಕೋಬೇಕಾಗತ್ತೆ ಇಲ್ಲಿ. ಓಕೆ, ಮುಂದಿನ ಪ್ರಶ್ನೆ, ಮಾಹೆಯು ಯಾರ ಒಂದು ವಸಾಹತಾಗಿತ್ತು ಅಂತಂದು ಪ್ರಶ್ನೆ ಆಗಿದೆ. ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು ಅಂತಂದಿದೆ. ಸರಿಯಾದ ಉತ್ತರ ಫ್ರೆಂಚರು, ಇದು ರೈಟ್ ಆನ್ಸರ್ ಆಗುತ್ತೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಒಂದು ಒಪ್ಪಂದವು ಕೊನೆಯಾಯಿತು ಅಂತಂದಿದೆ. So same as it is question T E T ಎರಡು ಸಾವಿರದ ಇಪ್ಪತ್ತ್ಮೂರು ನೋಡಿ. ಟಿ ಇ ಟಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದು ಏನಂತಂದರೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತ ಪ್ರಶ್ನೆ ಆಗಿತ್ತು. ಸರಿಯಾದ ಉತ್ತರ ಮಂಗಳೂರು ಒಪ್ಪಂದ. ಓಕೆ, ಮುಂದಿನ ಪ್ರಶ್ನೆ, ಬ್ರಿಟಿಷರು ಪರಮ ವೈರಿಗಳು, ಅವರನ್ನು ಭಾರತದಿಂದ ಓಡಿಸುವುದು ನನ್ನ ಆದ್ಯ ಕರ್ತವ್ಯ ಅಂತಂದು ತಿಳಿದಿದ್ದವರು ಅಂತಂದಿದೆ. ಟಿಪ್ಪು ಸುಲ್ತಾನ, ಹೈದರಾಲಿ, ನಿಜಾಮ, ನಾರಾಯಣ ರಾವ್ ಅಂತಂದಿದೆ. ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಇದು ಟಿಪ್ಪು ಸುಲ್ತಾನ ಒಂದು ಪ್ರಮುಖ ಹೇಳಿಕೆ ಅಂತಂದು ಹೇಳ್ಬಹುದು. ಬ್ರಿಟಿಷರು ನನ್ನ ಪರಮ ವೈರಿಗಳು, ಅವರನ್ನು ಭಾರತದಿಂದ ಓಡಿಸುವುದು ನನ್ನ ಆದ್ಯ ಕರ್ತವ್ಯ ಅಂತಂದು ಹೇಳ್ತಕ್ಕಂಥವ್ರು ಯಾರು ಅಂದರೆ ಟಿಪ್ಪು ಸುಲ್ತಾನ್ ಆಗಿರ್ತಾನೆ. ಓಕೆ, ಮುಂದಿನ ಪ್ರಶ್ನೆ, ಶ್ರೀರಂಗಪಟ್ಟಣದ ಒಪ್ಪಂದದ ಮೂಲಕ ಈ ಯುದ್ಧವು ಕೊನೆಗೊಂಡಿತು ಅಂತಂದಿದೆ. ಒಂದನೇ ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಅಂತಂದಿದೆ. ಸರಿಯಾದ ಉತ್ತರ ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ನೋಡಿ, ಒಂದನೇದು ಮದ್ರಾಸ್ ಆಗಿರುತ್ತೆ, ಒಂದನೇದು ಮದ್ರಾಸ್. ಈ ಮೂರು ಕೂಡ ಬಂದು ಇಲ್ಲಿ ಇಲ್ಲಿ ನಾ ಹೇಳಿದಂಥ ಕೀ ಪಾಯಿಂಟ್ಸಲ್ಲಿ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದೊಂದಿಗೆ ಕೊನೆಯಾಗುತ್ತೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಯಾಗುತ್ತೆ, ಇನ್ನು ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವುದು ಶ್ರೀರಂಗಪಟ್ಟಣ ಒಪ್ಪಂದದಿಂದ ಕೊನೆಯಾಗುತ್ತೆ ಅಂತಂದೇ ಇಲ್ಲಿ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಯಾರ ಮರಣವು ಬ್ರಿಟಿಷರಿಗೆ ಇಡೀ ಭಾರತವೇ ಕೈವಶವಾಗುವಂತೆ ಸಂತೋಷ ತಂದಿತು ಅಂತಂದಿದೆ. ಹೈದರಾಲಿ, ಟಿಪ್ಪು ಸುಲ್ತಾನ, ದೋಂಡಿಯಾವಾಗ, ರಾಣಿ ಚೆನ್ನಮ್ಮ ಅಂತಂದಿದೆ. ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್. ನೋಡಿ, ಟಿಪ್ಪು ಸುಲ್ತಾನನ ಮರಣದಿಂದ ಏನಾಯಿತು, ಭಾರತರಿಗೆ ಬ ಈ ಬ್ರಿಟಿಷರಿಗೆ ಇಡೀ ಭಾರತವೇ ಅವರ ಕೈವಶವಾಗುವಂಥ ಒಂದು ಸಂತೋಷವನ್ನು ತಂದಿತು ಅಂತಂದೇ ಇಲ್ಲಿ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯನ್ನು ನೀತಿಯಂತೆ ಕಿತ್ತೂರಿನ ಆಡಳಿತ ವಹಿಸಿಕೊಳ್ಳಲಾರಂಭಿಸಿದ ಬ್ರಿಟಿಷ್ ಅಧಿಕಾರಿ ಅಂತಂದಿದೆ. Dyer, Thackeray, Colonel D Campbell ಅಂತಂದಿದೆ. ಸರಿಯಾದ ಉತ್ತರ ತ್ಯಾಕರೆ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಧಾರವಾಡದ ಕಲೆಕ್ಟರ್ ಆಗಿರ್ತಾರೆ ಇವರು. ಸೊ ತ್ಯಾಕರೆ ಅವರು ಏನು ಮಾಡ್ತಾರಂದ್ರೆ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬಂಥ ನೀತಿಯ ಅಡಿಯಲ್ಲಿ ಕಿತ್ತೂರಿನ ಸಂಸ್ಥಾನದ ಪೂರ್ತಿ ಆಡಳಿತವನ್ನು ತನ್ನ ಒಂದು ವಶಕ್ಕೆ ಪಡ್ಕೊತಾರ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ಸ್ಥಳ ಅಂತಂದಿದೆ. ರಾಯಗಡ, ಸಂಗೊಳ್ಳಿ, ನಂದಗಡ, ಬೈಲಹೊಂಗಲ ಅಂತಂದಿದೆ. ಸರಿಯಾದ ಉತ್ತರ ನಂದಗಡ. ಇಲ್ಲೊಂದು ಪ್ರಶ್ನೆ ಸ್ಕಿಪ್ ಆಯಿತು. ಇಲ್ಲಿ ಹನ್ನೊಂದನೇ ಪ್ರಶ್ನೆ ನೋಡ್ರಿ, ತ್ಯಾಕರೆಯು ಕಿತ್ತೂರಿನ ಸಂಸ್ಥಾನವನ್ನು ವಶಕ್ಕೆ ಪಡೆಯಲು ಸಹಾಯಕವಾದಂತಹ ಹಂತ ಅಂತಂದಿದೆ. ಸಹಾಯಕ ಸೈನ್ಯ ಪದ್ಧತಿ, ಕಿತ್ತೂರಿನ ಆ ದುರಾಡಳಿತ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಕಿತ್ತೂರಿನ ಸಶಸ್ತ್ರ ಬಂಡಾಯ ಅಂತಂದಿದೆ. ಸರಿಯಾದ ಉತ್ತರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಈ ಒಂದು ನೀತಿ ಅಡಿಯಲ್ಲಿ ಈ ಕಿತ್ತೂರಿನ ರಾಣಿ ಚೆನ್ನಮ್ಮಳಿಗೆ ಮಕ್ಕಳಿಲ್ಲದ ಒಂದು ಕಾರಣದಿಂದಾಗಿ ಆ ಒಂದು ದತ್ತು ಮಗುವಿಗೆ ತನ್ನ ಒಂದು ಆಸ್ತಿ ಭಾರವನ್ನು ನೀಡಬೇಕು ಎಂಬ ಒಂದು ಉದ್ದೇಶದಲ್ಲಿ ಚೆನ್ನಮ್ಮ ಇರ್ತಾಳೆ. ಸೊ ಆ ಸಮಯದಲ್ಲಿ ಏನು ಮಾಡ್ತಾರೆ ಬ್ರಿಟಿಷರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬಂತಹ ಲಾರ್ಡ್ ಡಾಲ್ಹೌಸಿಯ ಒಂದು ನೀತಿಯಿಂದಾಗಿ ಏನಾಗುತ್ತೆ, ತ್ಯಾಕರೆ ಸಂಪೂರ್ಣವಾಗಿ ಕಿತ್ತೂರಿನ ಆಡಳಿತವನ್ನು ವಶಪಡಿಸಿಕೊಳ್ಳಲಿಕ್ಕೆ ಮುಂದಾಗ್ತಾನ ಅಂತ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನ ಜೀವನ ಮತ್ತು ದೇಶಪ್ರೇಮವನ್ನು ಈ ಪ್ರದೇಶದಲ್ಲಿ ಡ್ಯಾಶ್ ಇಂದಿಗೂ ಜೀವಂತಗೊಳಿಸಿವೆ ಅಂತಂದಿದೆ. ಸ್ಮಾರಕಗಳು, ಪುರಾಣಗಳು, ಶಾಸನಗಳು, ಲಾವಣಿಗಳು ಅಂತಂದಿದೆ. ಸರಿಯಾದ ಉತ್ತರ ಲಾವಣಿಗಳು. ನಾವು ಇದನ್ನು ಆಧಾರಗಳ ಪಾಠದಲ್ಲಿ ಕೂಡ ಓದ್ತೇವೆ. ನಾವು ಒಬ್ಬರ ಬಾಯಿಂದ ಮತ್ತೊಬ್ಬರ ಬಾಯಿಗೆ ಬಂದಂತಹ ಪ್ರಮುಖ ಏನಂತಂದು ಹೇಳ್ತೇವೆ, ಮೌಖಿಕ ಸಾಹಿತ್ಯ ಅಂತಂದು ಹೇಳ್ತೇವೆ. ಅವರಿಗೆ ಸಂಬಂಧಪಟ್ಟಂಗೆ ಮೌಖಿಕ ಸಾಹಿತ್ಯದಲ್ಲಿ ಏನು ಬರ್ತಾವ್ರಿ? ಲಾವಣಿಗಳು ಬರ್ತಾವೆ, ಜನಪದ ಗೀತೆಗಳು ಬರ್ತಾವೆ, ಕತೆಗಳು ಬರ್ತಾವೆ, ಕ ಕವನಗಳು ಬರ್ತಾವೆ. ಸೊ ಇಲ್ಲಿ ಮುಖ್ಯವಾಗಿ ಗಮನಿಸಿದಾಗ ಲಾವಣಿಗಳು ಸಂಗೊಳ್ಳಿ ರಾಯಣ್ಣನ ಒಂದು ದೇಶ ಪ್ರೇಮವನ್ನು ನಮಗೆ ತೋರಿಸುವಲ್ಲಿ ಪ್ರಮುಖವಾಗಿವೆ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಅಮರ ಸುಳ್ಯ ಬಂಡಾಯವು ಮೂಲತಃ ಡ್ಯಾಶ್ ಬಂಡಾಯವಾಗಿದೆ. ಸಶಸ್ತ್ರ ಬಂಡಾಯ, ರೈತ ಬಂಡಾಯ, ಸೈನಿಕ ಬಂಡಾಯ, ಕಾರ್ಮಿಕ ಬಂಡಾಯ ಅಂತಂದಿದೆ. ಸರಿಯಾದ ಉತ್ತರ ರೈತ ಬಂಡಾಯ. ನೋಡಿ, ವೆರಿ ಇಂಪಾರ್ಟೆಂಟಾ ಇದು. ಅಮರ ಸುಳ್ಯ ಬಂಡಾಯವು ರೈತ ಬಂಡಾಯವಾಗಿದೆ. ಮುಂದಿನ ಪ್ರಶ್ನೆ, ಕೊಡಗಿನಲ್ಲಿ ಸಶಸ್ತ್ರ ಬಂಡಾಯವನ್ನು ಸಂಘಟಿಸಿದವರು ಅಂತಂದಿದೆ. ಸ್ವಾಮಿ ಅಪರಾಪರ, ಕಲ್ಯಾಣಸ್ವಾಮಿ, ಪುಟ್ಟಬಸಪ್ಪ ಅಂತಂದಿದೆ. ವೆಂಕಟಪ್ಪ ನಾಯಕ, ರಾಯಣ್ಣ, ವೀರಪ್ಪ, ಕಿತ್ತೂರು ಚೆನ್ನಮ್ಮ, ವೀರಪ್ಪ, ಪುಟ್ಟಬಸಪ್ಪ ಅಂತಂದಿದೆ. ಸ್ವಾಮಿ ಅಪರಾಂಪರ, ಟಿಪ್ಪು ಸುಲ್ತಾನ್, ಹೈದರಾಲಿ ಅಂತಂದಿದೆ. ಸರಿಯಾದ ಉತ್ತರ ಸ್ವಾಮಿ ಅಪರಾಂಪರ ಮತ್ತು ಕಲ್ಯಾಣ ಸ್ವಾಮಿ ಮತ್ತು ಪುಟ್ಟಬಸಪ್ಪ ಮೂರು ಜನನು ಸೇರಿಕೊಂಡು ಕೊಡಗಿನಲ್ಲಿ ಸಶಸ್ತ್ರ ಬಂಡಾಯವನ್ನು ಆರಂಭಿಸ್ತಾರ ಅಂತಂದು ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಹಾಲೇರಿ ವಂಶದ ಅರಸ ಡ್ಯಾಶ್ನನ್ನು ಹದಿನೆಂಟುನೂರ ಮೂವತ್ತ್ನಾಲ್ಕರಲ್ಲಿ ಪದಚ್ಯುತಗೊಳಿಸಿದರು ಅಂತಂದಿದೆ. ಪುಟ್ಟಬಸಪ್ಪ, ಸ್ವಾಮಿ ಅಪರಾಂಪರ, ವೀರಪ್ಪ, ಚಿಕ್ಕ ವೀರ ರಾಜೇಂದ್ರ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಕ್ಕ ವೀರ ರಾಜೇಂದ್ರ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಹಲಗಲಿಯು ಡ್ಯಾಶ್ ಸಂಸ್ಥಾನದ ಒಂದು ಆಳ್ವಿಕೆಗೆ ಒಳಪಟ್ಟಿತು ಅಂತಂದಿದೆ. ಸುರಪುರ, ಮುಧೋಳ, ಕೊಡಗು, ಕಿತ್ತೂರು ಅಂತಂದಿದೆ. ಸರಿಯಾದ ಉತ್ತರ ಮುಧೋಳ. ನೋಡಿ, ಮುಧೋಳ ಸಂಸ್ಥಾನಕ್ಕೆ ಹಲಗಲಿ ಬೇಡರು ಅಂತಂದೇ ಪ್ರಸಿದ್ಧಿಯಾಗಿರ್ತಾರೆ ಇವರು. ಹದಿನೆಂಟುನೂರ ಐವತ್ತೇಳರಲ್ಲಿ ಇಲ್ಲಿ ಕೂಡ ಒಂದು ಸಶಸ್ತ್ರ ದಂಗೆ ನಡೆಯುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ನಾಲ್ಕು ಜನ ಬರ್ತಾರೆ. ರಾಮಿ ಎಂಬಂಥ ಮಹಿಳೆ ಕೂಡ ಇಲ್ಲಿ ಬರ್ತಾಳ ಅಂತಂದು ಹೇಳ್ಬೋದು. ಜಡಿಗ, ರಾಮಿ, ಬಾಲ ಅಂತಂದು ಬರ್ತಾರ ಅಂತಂದು ಇಲ್ಲಿ ಹೇಳಲಾಗತ್ತ. ಓಕೆ, ಮುಂದಿನ ಪ್ರಶ್ನೆ, ಕೊಪ್ಪಳದಲ್ಲಿ ಬ್ರಿಟಿಷರ ವಿರುದ್ಧ ಬಂಡಾಯವೆದ್ದ ನಾಯಕ ಅಂತಂದಿದೆ. ಪುಟ್ಟಬಸಪ್ಪ, ಮಲ್ಲಪ್ಪ, ವೆಂಕಟಪ್ಪ, ವೀರಪ್ಪ ಅಂತಂದಿದೆ. ಸರಿಯಾದ ಉತ್ತರ ವೀರಪ್ಪ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ರಾಣಿ ಚೆನ್ನಮ್ಮಳ ಅಧಿಕಾರದಲ್ಲಿ ಧಾರವಾಡದ ಕಲೆಕ್ಟರ್ ಮತ್ತು ಪೊಲಿಟಿಕಲ್ ಏಜೆಂಟ್ ಆಗಿದ್ದವರು ಅಂತಂದಿದೆ. Dyer, Thackeray, Colonel Dick, Campbell ಅಂತಂದಿದೆ. ಸರಿಯಾದ ಉತ್ತರ ತ್ಯಾಕರೆ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣನನ್ನು ಹಿಡಿಯಲು ಬ್ರಿಟಿಷರಿಗೆ ಸಹಾಯ ಮಾಡಿದವರು ಅಂತಂದಿದೆ. ದೇಸಾಯಿಗಳು, ದೋಂಡಿಯಾವಾಗ್, ಪುಟ್ಟಬಸಪ್ಪ, ಅಮಲ್ದಾರ್ ಕೃಷ್ಣರಾಯ ಅಂತಂದಿದೆ. ಸರಿಯಾದ ಉತ್ತರ ಅಮಲ್ದಾರ್ ಕೃಷ್ಣರಾಯ್, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಇದು ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು ಕರ್ನಾಟಕದಲ್ಲಿ ಗಮನಿಸಿದಾಗ ಏನೇ ಏನಾಗುತ್ತೆ ಎಂಬ ಒಂದು ಘಟನೆಗಳಿಗೆ ಸಂಬಂಧಪಟ್ಟಂತೆ ಈ ಲೆಸನ್ ಆಯಿತು. ಇನ್ನು ಫಿಫ್ತ್ ಲೆಸನ್ ಇದೆ, ಏನಂತಂದರೆ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಐದನೇ ಲೆಸನ್ ಇದೆ. ಇದರ ಪ್ರಮುಖ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ. ನೋಡಿ, ಭಾರತದಲ್ಲಿ ಈ ಕಾಲವನ್ನು ನವೋದಯದ ಕಾಲ ಅಂತ ಪರಿಗಣಿಸಲಾಗಿದೆ ಅಂತಂದಿದೆ. ಹನ್ನೆರಡನೇ ಶತಮಾನ, ಹದಿನೆಂಟನೇ ಶತಮಾನ, ಹತ್ತೊಂಬತ್ತನೇ ಶತಮಾನ, ಇಪ್ಪತ್ತನೇ ಶತಮಾನ ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತನೇ ಶತಮಾನ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಬ್ರಹ್ಮ ಸಮಾಜ ಸ್ಥಾಪನೆಯಾದ ವರ್ಷ ಅಂತಂದಿದೆ. ಸಾಮಾನ್ಯ ಶಕ ಹದಿನೆಂಟುನೂರ ತೊಂಬತ್ತು, ಸಾಮಾನ್ಯ ಶಕ ಹದಿನೆಂಟುನೂರ ಎಪ್ಪತ್ತೈದು, ಸಾಮಾನ್ಯ ಶಕ ಹದಿನೆಂಟುನೂರ ಇಪ್ಪತ್ತೆಂಟು, ಸಾಮಾನ್ಯ ಶಕ ಹದಿನೆಂಟುನೂರ ಅರವತ್ತೇಳು ಅಂತಂದಿದೆ. ಸರಿಯಾದ ಉತ್ತರ ಸಾಮಾನ್ಯ ಶಕ ಹದಿನೆಂಟುನೂರ ಇಪ್ಪತ್ತೆಂಟು ರೈಟ್ ಆನ್ಸರ್. ಓಕೆ, ಹೊಂದಿಸಿ ಬರೆಯಿರಿ ಅಂತಂದಿದೆ.
ನೋಡಿ, ಇಲ್ಲಿ ಕಾಲಮಾನವನ್ನು ಕೊಟ್ಟಿದ್ದಾರೆ. ಈ ಕಡೆ ಏನಂತಂದರೆ ಒಂದಿಷ್ಟು ಸಮಾಜಗಳನ್ನು ಕೊಟ್ಟಿದ್ದಾರೆ. ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ರಾಮಕೃಷ್ಣ ಮಿಷನ್ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಸೊ ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಬ್ರಹ್ಮ ಸಮಾಜವನ್ನು ಗಮನಿಸಿದಾಗ ಹತ್ತೊಂಬತ್ತು ಹದಿನೆಂಟುನೂರ ಇಪ್ಪತ್ತೆಂಟು ಆಗುತ್ತೆ. ಆರ್ಯ ಸಮಾಜ ಹದಿನೆಂಟುನೂರ ಎಪ್ಪತ್ತೈದು ಆಗುತ್ತೆ. ಇನ್ನು ನಂತರದಲ್ಲಿ ಸತ್ಯಶೋಧಕ ಸಮಾಜ ಹದಿನೆಂಟುನೂರ ಎಪ್ಪತ್ತ್ಮೂರು ಆಗುತ್ತೆ. ರಾಮಕೃಷ್ಣ ಮಿಷನ್ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಸ್ಥಾಪನೆ ಆಗುತ್ತೆ ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ನ್ಯೂ ಇಂಡಿಯಾ ಪತ್ರಿಕೆಯನ್ನು ಆರಂಭಿಸಿದವರು ಅಂತಂದಿದೆ. ರಾಜಾರಾಮ್ ಮೋಹನ್ ರಾಯ್, ಮಹಾತ್ಮ ಗಾಂಧೀಜಿ, ಎನಿ ಬೆಸೆಂಟ್, ದಯಾನಂದ ಸರಸ್ವತಿ ಅಂತಂದಿದೆ. ಸರಿಯಾದ ಉತ್ತರ ಎನಿ ಬೆಸೆಂಟ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಯುವ ಬಂಗಾಳ ಚಳವಳಿಯನ್ನು ಆರಂಭಿಸಿದವರು ಅಂತಂದಿದೆ. ನೋಡಿ, ಇದು ಯುವ ಬಂಗಾಳ ಚಳವಳಿಗೆ ಸಂಬಂಧಪಟ್ಟಂಗೆ ಟಿ ಇ ಟಿಯಲ್ಲಿ ಮೂರು ಬಾರಿ ಪ್ರಶ್ನೆ ಆಗಿರುತ್ತೆ ಅಂತಂದೇ ಹೇಳ್ಬೋದು. M G Ranade, R G Bhandarkar, Derozio Henry Vivian, ಅದು ಉಲ್ಟಾ ಕೊಟ್ಟಿದ್ದಾರೆ, ಹೆನ್ರಿ ವಿವಿಯನ್ ಡಿರೋಜಿಯೋ ಅಂತ ಆಗಬೇಕಾಯಿತು, ಸ್ವಲ್ಪ ಅಲ್ಲಿ ಏನಂದರೆ ಏರುಪೇರಾಗಿದೆ ಅದು ಹೆಸರಿನಲ್ಲಿ. ಆ್ಯನಿ ಬೆಸೆಂಟ್ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಅಂದರೆ ಹೆನ್ರಿ ವಿವಿಯನ್ ಡಿರೋಜಿ ಅಂತಂದು ಬರ್ಕೊಳ್ಳಿ, ತಪ್ಪಿದೆ ಇಲ್ಲಿ. ಡಿರೋಜಿಯೋ ಹೆನ್ರಿ ವಿವಿಯನ್ ಅಂತಂದು ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ. ಸರಿಯಾದ ಒಂದು ಕ್ರಮ ಅಂತಂದು ನೋಡಿದಾಗ ಹೆನ್ರಿ ವಿವಿಯನ್ ಡಿರೋಜಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ವೇದಗಳಿಗೆ ಮರಳಿ ಎಂಬ ಸಂದೇಶವನ್ನು ನೀಡಿದವರು ಅಂತಂದಿದೆ. ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ, ಸ್ವಾಮಿ ವಿವೇಕಾನಂದ, ದಯಾನಂದ ಸರಸ್ವತಿ ಅಂತಂದಿದೆ. ಸರಿಯಾದ ಉತ್ತರ ದಯಾನಂದ ಸರಸ್ವತಿ. ಹೊಸ ಪುಸ್ತಕದಲ್ಲಿ ಎರಡು ಸಾವಿರ ಇಪ್ಪತ್ತೆರಡರ ಒಂದು ಹೊಸ ಪಠ್ಯಕ್ರಮದಲ್ಲಿ ಏನಂತಂದ್ರೆ ಒಂದು ಮಹತ್ವದವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಭಾರತೀಯರಿಗಾಗಿ ಭಾರತ ಎಂಬ ಘೋಷವಾಕ್ಯವನ್ನು ಕೊಟ್ಟವರು. ಬರ್ಕೋರಿ, ಯಾರಿಗೆ ಗೊತ್ತಿಲ್ಲ ಬರ್ಕೋಬೇಕಾಗತ್ತೆ. ಭಾರತೀಯರಿಗಾಗಿ ಭಾರತ ಎಂಬಂತಹ ಒಂದು ಘೋಷವಾಕ್ಯವನ್ನು ಕೊಡ್ತಾರೆ ಅವರು ಯಾರಂದರೆ ದಯಾನಂದ ಸರಸ್ವತಿ. ಭಾರತೀಯರಿಗಾಗಿ ಭಾರತ ಅಂತ ಬರ್ಕೊಳ್ಳಿ. ಹೊಸದಾಗಿ ಸೇರ್ಪಡೆಯಾಗಿದೆ ಎರಡು ಸಾವಿರ ಇಪ್ಪತ್ತೆರಡರ ಪರಿಷ್ಕೃತ ಪಠ್ಯಕ್ರಮದಲ್ಲಿ ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರ ಅಂತಂದು ಹೇಳ್ಬೋದು. ಭಾರತೀಯರಿಗಾಗಿ ಭಾರತ ಅಂತಂದು ಹೇಳೋರು ಯಾರಂದರೆ ದಯಾನಂದ ಸರಸ್ವತಿಯವರಾಗಿರ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಇವರು ಆರ್ಯ ಸಮಾಜದ ತತ್ವಗಳಿಂದ ಪ್ರೇರೇಪಿತಗೊಂಡು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಾರೆ ಅಂತಂದಿದೆ. ಯಾರು? ಬಾಲಗಂಗಾಧರ ತಿಲಕ, ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್, ವೀರ್ ಸಾವರ್ಕರ್ ಅಂತಂದಿದೆ. ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸುದ್ದಿ ಚಳವಳಿಯ ಈ ಒಂದು ಸಮಾಜದ ಒಂದು ಭಾಗವಾಗಿದೆ ಅಂತಂದಿದೆ. ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಬ್ರಹ್ಮ ಸಮಾಜ ಅಂತಂದಿದೆ. ಸರಿಯಾದ ಉತ್ತರ ಆರ್ಯ ಸಮಾಜ. ಮುಂದಿನ ಪ್ರಶ್ನೆ, ಜ್ಯೋತಿಬಾ ಫುಲೆಯವರ ತತ್ವಗಳಿಂದ ಪ್ರಭಾವಿತರಾದವರು ಅಂತಂದಿದೆ. Gandhiji, Nehruji, Dadabhai Naoroji, Naoroji, doctor B R Ambedkar ಅಂತಂದಿದೆ. ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಮೊಹಮ್ಮದನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಸ್ಥಾಪನೆಯಾದ ಸ್ಥಳ ಅಂತಂದಿದೆ. ದೆಹಲಿ, ಕೋಲ್ಕತ್ತಾ, ಮುಂಬೈ, ಅಲಿಗರ್ ಅಂತಂದಿದೆ. ಸರಿಯಾದ ಉತ್ತರ ಅಲಿಗರ್. ನೋಡಿ, ಇದು ಸರ್ ಸೈಯದ್ ಅಹಮದ್ ಖಾನ್ ಅವರು ಇದನ್ನು ಸ್ಥಾಪನೆ ಮಾಡ್ತಾರ ಅಂತಂದೇ ಹೇಳ್ಬೋದು. Option D is right answer. ಯಾರ ಆತ್ಮ ಬಡವರಿಗಾಗಿ ಮಿಡಿಯುವರೋ ಅವನೇ ಮಹಾತ್ಮ ಅಂತ ಹೇಳಿದವರು ಅಂತಂದಿದೆ. ಇದು ಕೂಡ ಒಂದು ಹೇಳಿಕೆ ಅಂತಂದೇ ಹೇಳ್ಬೋದು. ರಾಮಕೃಷ್ಣ ಪರಮಹಂಸ, ಜ್ಯೋತಿಬಾ ಫುಲೆ, ಸ್ವಾಮಿ ವಿವೇಕಾನಂದ, ಗಾಂಧೀಜಿ ಅಂತಂದಿದೆ. ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇಲ್ಲಿ ಮತ್ತೆ ಮಾಸ್ಟರ್ ಫಾಲೋವಿಂಗ್ ಇದೆ ನೋಡಿ. ಸ್ಥಾಪಕರು ಮತ್ತು ಸಮಾಜಗಳ ಬಗ್ಗೆ ಕೊಟ್ಟಿದ್ದಾರೆ. ದಯಾನಂದ ಸರಸ್ವತಿ, ಆತ್ಮಾರಾಮ್ ಪಾಂಡುರಂಗ, ಜ್ಯೋತಿಬಾ ಫುಲೆ, ಸರ್ ಸೈಯದ್ ಅಹಮದ್ ಖಾನ್ ಅಂತಂದಿದೆ. ಸತ್ಯಶೋಧಕ ಸಮಾಜ, ಪ್ರಾರ್ಥನಾ ಸಮಾಜ, ಅಲಿಗಢ ಚಳವಳಿ ಮತ್ತು ಆರ್ಯ ಸಮಾಜ ಅಂತಂದಿದೆ. Option D is right answer ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡ್ತೀನಿ ನೋಡಿ. ದಯಾನಂದ ಸರಸ್ವತಿ ಏನು ಬರುತ್ತೆ? ಆರ್ಯ ಸಮಾಜ ಬರುತ್ತೆ. ಆತ್ಮಾರಾಮ್ ಪಾಂಡುರಂಗ ಪ್ರಾರ್ಥನಾ ಸಮಾಜ ಬರುತ್ತೆ. ಜ್ಯೋತಿಬಾ ಫುಲೆ ಸತ್ಯಶೋಧಕ ಸಮಾಜ ಬರುತ್ತೆ. ನಂತರದಲ್ಲಿ ಸರ್ ಸೈಯದ್ ಅಹಮದ್ ಖಾನ್ ಅವರು ಅಲಿಗಢ ಚಳವಳಿ ಬರುತ್ತೆ. Option D is right answer. ಮುಂದಿನ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ಸಲಹೆಯಂತೆ ಅಸ್ಪೃಶ್ಯ ವರ್ಗದ ಮಕ್ಕಳಿಗೆ ಶಾಲೆಯನ್ನು ಆರಂಭಿಸಿದ ಮೈಸೂರಿನ ಮಹಾರಾಜರೆಂದರೆ ಅಂತಂದಿದೆ. ನಾಲ್ವಡಿ ಕೃಷ್ಣರಾಜ, ಜಯಚಾಮರಾಜ ಒಡೆಯರು, ಹತ್ತನೇ ಚಾಮರಾಜ ಒಡೆಯರು, ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಂತಂದಿದೆ. ಸರಿಯಾದ ಉತ್ತರ ಹತ್ತನೇ ಚಾಮರಾಜ ಒಡೆಯರು ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯ ಕೇಂದ್ರ ಕಚೇರಿ ಇರುವ ಸ್ಥಳ ಅಂತಂದಿದೆ. ಮೈಸೂರು, ಅಡಿಯಾರ, ಮುಂಬೈ, ಕೋಲ್ಕತ್ತಾ ಅಂತಂದಿದೆ. ಸರಿಯಾದ ಉತ್ತರ ಅಡಿಯಾರ್ ಅಂತಂದೇ ಹೇಳ್ಬೋದು. ಇಲ್ಲಿ ಒಂದು ಅಂತಾರಾಷ್ಟ್ರೀಯ ಕೇಂದ್ರ ಕಚೇರಿ ಸ್ಥಾಪನೆ ಆಗುತ್ತೆ. ಜೊತೆಗೆ ಇದನ್ನು ಮುನ್ನಡೆಸ್ಕೊಂಡು ಹೋಗೋರು ಯಾರಂದರೆ ಎನಿ ಬೆಸೆಂಟ್ ಆಗಿರ್ತಾರೆ. ಓಕೆ, ಸ್ಥಾಪಕರು ಅಂತಂದರೆ ಕರ್ನಲ್ ಅಲ್ಕಟ್ ಮತ್ತು ಮೇಡಮ್ ಬ್ಲಾವಟಸ್ಕಿ ಅವರಾಗಿರ್ತಾರೆ. ಇದನ್ನು ಮುನ್ನಡೆಸ್ಕೊಂಡು ಹೋಗೋರು ಎನಿ ಬೆಸೆಂಟ್ ಆಗಿರ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಐತಿಹ್ಯ ಐಹಿಕ ಸಂಪತ್ತಿನ ಮೇಲೆ ನಿಂತಿರುವಂಥ ಸಂಸ್ಕೃತಿಗಿಂತ ಆಧ್ಯಾತ್ಮಿಕ ಶಕ್ತಿಯ ಮೇಲೆ ನಿಂತಿರುವ ಭಾರತದ ಸಂಸ್ಕೃತಿ ಶ್ರೇಷ್ಠವಾದದ್ದು ಅಂತ ಪ್ರತಿಪಾದಿಸಿದವರು ಅಂತಂದಿದೆ. ಯಾರು ಅಂತ ನೋಡಿದಾಗ ರಾಮಕೃಷ್ಣ ಪರಮಹಂಸರು, ರಾಜಾರಾಮ್ ಮೋಹನ್ ರಾಯ್, ಎನಿ ಬೆಸೆಂಟ್, ನಾರಾಯಣ ಗುರು ಅಂತಂದಿದೆ. ಸರಿಯಾದ ಉತ್ತರ ಎನಿ ಬೆಸೆಂಟ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಧರ್ಮ ಪರಿಪಾಲನಾ ಯೋಗಂ ಸಾಮಾಜಿಕ ಚಳವಳಿಯನ್ನು ಆರಂಭಿಸಿದವರು ಅಂತಂದಿದೆ. ಯಾರು? ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ರಾಜಾರಾಮ್ ಮೋಹನ್ ರಾಯ್ ಅವರು, ದಯಾನಂದ ಸರಸ್ವತಿ ಮತ್ತು ನಾರಾಯಣ ಗುರು ಅಂತಂದಿದೆ. ಸರಿಯಾದ ಉತ್ತರ ನಾರಾಯಣ ಗುರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ದ್ರಾವಿಡ ಕಳಗಂ ಸಂಘಟನೆಯನ್ನು ಹುಟ್ಟು ಹಾಕಿದವರು ಅಂತಂದಿದೆ. ಪೆರಿಯಾರ್, ಎನಿ ಬೆಸೆಂಟ್, ನಾರಾಯಣ ಗುರು, ಆತ್ಮಾರಾಮ್ ಪಾಂಡುರಂಗ್ ಅಂತಂದಿದೆ. ಸರಿಯಾದ ಉತ್ತರ ಪೆರಿಯಾರ್ ಅಂತಂದು ಹೇಳ್ತೀವಿ. ಮುಂದಿನ ಪ್ರಶ್ನೆ, ಗುಲಾಮಗಿರಿ ಗ್ರಂಥದ ಕರ್ತೃ ಅಂತಂದಿದೆ. ಸ್ವಾಮಿ ವಿವೇಕಾನಂದ, ದಯಾನಂದ ಸರಸ್ವತಿ, ಆತ್ಮಾರಾಮ್ ಪಾಂಡುರಂಗ್, ಜ್ಯೋತಿಬಾ ಫುಲೆ ಅಂತಂದಿದೆ. ಗುಲಾಮಗಿರಿ ಎಂಬಂತಹ ಕೃತಿಯನ್ನು ಬರ್ತಕ್ಕಂಥವ್ರು ಯಾರಂತಂದರೆ ಜ್ಯೋತಿಬಾ ಫುಲೆ ಆಗಿರ್ತಾರೆ. ಓಕೆ, ಲಾಸ್ಟ್ ಕ್ವಶನ್, ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ ನಡೆದ ವರ್ಷ ಅಂತಂದಿದೆ. ಹದಿನೆಂಟುನೂರ ಅರವತ್ತ್ಮೂರು, ಹದಿನೆಂಟುನೂರ ತೊಂಬತ್ತ್ಮೂರು, ಹದಿನೆಂಟುನೂರ ಎಂಬತ್ತಾರು, ಹತ್ತೊಂಬತ್ತು ನೂರು ಅಂತಂದಿದೆ. ಸರಿಯಾದ ಉತ್ತರ ಹದಿನೆಂಟುನೂರ ತೊಂಬತ್ತ್ಮೂರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ನಾ ಇಷ್ಟಕ್ಕೆ ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೀನಿ. ಮತ್ತೆ ಈವ್ನಿಂಗ್ ಏನಂದರೆ ಮತ್ತೆ ಎರಡು ಪಾಠದ ಕೀ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಇವನ್ನೆಲ್ಲ ನಾ ಹೆಂಗೆ ಹೇಳ್ತಾನಲ್ಲ ಅದೇ ರೀತಿ ನೀವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮ್ಮ ಒಂದು ಟಿ ಇ ಟಿಗೆ, ಜಿ ಪಿ ಟಿಗೆ, ಎಚ್ ಎಸ್ ಟಿ ಆರ್ಗೆ, ಜೊತೆಗೆ ವಿ ಎಗೆ, ಪಿ ಡಿ ಒಗೆ, S D A, F D A, P C, P S I ಎಲ್ಲ ಎಕ್ಸಾಮ್ಗೆ ಕೂಡ ತುಂಬ ಒಂದು ಯೂಸ್ಫುಲ್ ಆಗ್ತವು ಅಂತಂದು ಹೇಳ್ತಾ, ಸರ್ಕಾರಿ ಪುಸ್ತಕ ಆಧಾರಿತ ಪ್ರಶ್ನೆಗಳನ್ನು ಇತ್ತೀಚೆಗೆ ನಿಮ್ಮ ಎಲ್ಲ ಉಳಿದಂತೆ ಎಲ್ಲ ಎಕ್ಸಾಮ್ಗಳಲ್ಲಿ ಕೂಡ ಕೇಳ್ತಾ ಇದ್ದಾರೆ. T E T, G P T, H S T ಆರ್ನಲ್ಲಿ ಸರ್ಕಾರ ಪುಸ್ತಕವನ್ನು ಹೊರತುಪಡಿಸಿ ಒಂದು ಪ್ರಶ್ನೆಯೂ ಕೂಡ ಬಂದಿರೋದಿಲ್ಲ. ಆದರೆ ಬೇರೆ ಬೇರೆ ಎಕ್ಸಾಮ್ನಲ್ಲಿ ಕೂಡ ಸರ್ಕಾರದ ಪುಸ್ತಕದ ಮೇಲೆ ತುಂಬ ಒಂದು ಕ್ವಶನ್ಸ್ಗಳು ಬರ್ತಾ ಇವೆ ಇತ್ತೀಚಿನ ದಿನಗಳಲ್ಲಿ. ಸೊ ಆ ಒಂದು ಕಾರಣಕ್ಕಾಗಿ ಕಂಪ್ಲೀಟಾಗಿ ಈ ಒಂದು ವಿಡಿಯೋನ ನೋಡಿ ನೋಟ್ಸ್ ಕೂಡ ಮಾಡ್ಕೋಬೇಕಾಗತ್ತೆ ನೀವು ಅಂತಂದು ಹೇಳ್ತಾ, ಓಕೆ, ಮತ್ತು ಕ್ಲಾಸ್ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. ಜೊತೆಗೆ ಏನಂದರೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತೇನಂತಂದರೆ ಈ ಒಂದು ವಿಡಿಯೋ ಲಿಂಕನ್ನು ನಿಮ್ಮ ಎಲ್ಲ ಫ್ರೆಂಡ್ಸು ಮತ್ತು ಗ್ರೂಪ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.